ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಯೂಶ್ವಲಿ ಮನೇಲಿ ತೊಗರಿಬೇಳೆ, ಕಡಲೆಬೇಳೆ ಅಥವಾ ಕಡಲೆಕಾಳು ಇದನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ತೀವಿ. ನಾನಿವತ್ತು ಒಂದು ಡಿಫ್ರೆಂಟಾಗಿರೋ ಬೇಳೆನಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಸೂರ್ ದಾಲು ಇದನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಯೂಶ್ವಲಿ ಇದನ್ನು ಜಾಸ್ತಿ ಯಾರು ಯೂಸ್ ಮಾಡೋದಿಲ್ಲ. ಹಾಗೆ ಈ ಬೇಳೆ ತೊಗರಿ ಬೇಳೆಗಿಂತ ಬೇಗ ಬೇಯುತ್ತೆ, ಒಂದೆರಡು ವಿಷಲ್ಗೆಲ್ಲ ಬೇಳೆ ಬೆಂದ್ಬಿಡುತ್ತೆ. ಸೊ ಇದನ್ನ ಈಸಿಯಾಗಿ ಮತ್ತು ಬೇಗ ಸಾಂಬಾರು ಮಾಡಿಬಿಡ್ಬೋದು ನಾವು ಇದರಲ್ಲಿ. ಅದೇ ತೊಗರಿ ಬೇಳೆನ ಯೂಸ್ ಮಾಡಿದ್ರೆ ನಾವು ಫಸ್ಟ್ ಒಂದು 4 ವಿಷಲ್ ಕೂಗಿಸ್ಕೋಬೇಕು, ಆಮೇಲೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಆದರೆ ಈ ಮಸೂರ್ದಲ್ಲಿ ಆ ಥರ ಎಲ್ಲ ಏನಿಲ್ಲ, ಒಂದೇ ಸಲ ತರಕಾರಿ ಬೇಳೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು 2 ವಿಷಲ್ ಕೂಗಿಸ್ಬಿಟ್ರೆ ಬೇಳೆ ಬೆಂದ್ಬಿಡುತ್ತೆ. ಸೊ ಇದನ್ನ ಮಾಡೋದಕ್ಕೂ ಈಸಿ ಮತ್ತು ತಿನ್ನೋದಕ್ಕೆ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಮತ್ತು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನಿಲ್ಲಿ ಒಂದು ಕಪ್ಪಲ್ಲಿ ಬೇಳೆನ ಒಂದು 10 ಮಿನಿಟ್ಸ್ ನೆನೆಸಿಟ್ಕೊಂಡಿದ್ದೀನಿ. ಏನು ನೆನೆಸಿಟ್ಕೊಂಡಿದ್ದೀನಲ್ವ ಆ ಬೇಳೆನ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಗೆ ಅರಿಶಿನ ಪುಡಿ ಹಾಕ್ಬಿಟ್ಟು ಫಸ್ಟ್ ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಈ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಬಿಟ್ಟು ನಾನು ಆಲ್ಟರ್ನೇಟಿವ್ ಆಗಿ 4 ಬೀನ್ಸು, ಕ್ಯಾರೆಟ್, ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಕುಕ್ಕರ್ ಒಂದು ವಿಷಲ್ ಕೂಗಿದೆ, ಬೇಳೆ ಆಲ್ಮೋಸ್ಟ್ ಕಂಪ್ಲೀಟಾಗಿ ಬೆಂದಿದೆ. ಇದನ್ನ ನಾನು ಸ್ವಲ್ಪ ಹಾಗೆ ಮಸ್ಕೋತಾ ಇದ್ದೀನಿ, ಇಲ್ಲಾಂದರೆ ಸ್ವಲ್ಪ ಹಾಗೆ ದಪ್ಪ ದಪ್ಪ ಸಿಕ್ಬಿಡುತ್ತೆ ಅಂತ. ಅದಾದ ನಂತರ ನಾನು ಏನು ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ಅದಷ್ಟನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಖಾರ ಪುಡಿ ಹಾಕಿಬಿಟ್ಟು ಇನ್ನೂ ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇಲ್ಲಿ ಕುಕ್ಕರ್ ವಿಷಲ್ ಕೂಗಿದೆ ನೋಡಿ, ಈ ಥರ ಬೆಂದಿದೆ ನೋಡಿ. ಬೇಳೆ ಎರಡೇ ವಿಷಲ್ ಕೂಗ್ಸಿರೋದು ನಾನು. ತರಕಾರಿ ಹಾಕೋದಕ್ಕೆ ಮುಂಚೆ ಒಂದು ವಿಷಲ್ ಕೂಗ್ಸಿದ್ದೆ, ಇವಾಗ ಇನ್ನೊಂದು ವಿಷಲ್ ಕೂಗ್ಸಿದ್ದೀನಿ. 2 ವಿಷಲ್ಗೆ ಆಲ್ಮೋಸ್ಟ್ ಬೇಳೆ ಎಲ್ಲ ಬೆಂದಿದೆ. ಅದಾದ ನಂತರ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಅದಾದ ನಂತರ ಒಣಮೆಣ್ಸಿನ್ಕಾಯಿ 2 ಹಾಕ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದಿಷ್ಟು ಬೆಂದಮೇಲೆ ನಾವೇನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಫಸ್ಟ್ ಅದನ್ನ ಒಂದು ಸ್ಪೂನ್ ತಗೊಂಡು ಏನು ಒಗ್ಗರಣೆ ಬೆಂದಿರುತ್ತೆ ಅಲ್ವಾ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇಟ್ಟು ಪಾತ್ರೆದು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೆರಡು ಸೆಕೆಂಡ್ ಹಾಗೆ ಬಿಡಬೇಕು. ಅದಾದ ನಂತರ ಮತ್ತೆ ಪೂರ್ತಿ ಕುಕ್ಕರಲ್ಲಿ ಏನಿರುತ್ತೆ ಅಲ್ವಾ ಅದಷ್ಟನ್ನು ಪಾತ್ರೆಗೆ ಹಾಕಿ ಒಂದೆರಡು ರೌಂಡ್ ಕೈಯಾಡಿಸ್ತಾ ಇದ್ದೀನಿ ನೋಡಿ. ಒಂದೆರಡು ರೌಂಡ್ ಕೈಯಾಡಿಸ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನು ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟು ಮಾಡಿದ್ರೆ ಮಸೂರ್ ದಾಲ್ ಸಾಂಬಾರು ರೆಡಿಯಾಗೋಗುತ್ತೆ. ಇವಾಗ ಈ ಥರ ಬಂದಿದೆ ಸಾಂಬಾರು. ನಾವು ಮುದ್ದೆ ಜೊತೆ ಸಹ ತಿನ್ಬೋದು. ನಾನಿಲ್ಲಿ ಅನ್ನ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರಂತೂ ತುಂಬ ಗಮ್ ಅಂತ ಇದೆ ನೋಡಿ. ಇದಂತೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಪೇಷಂಟ್ಸ್ ಏನಿರ್ತಾರಲ್ವ ಅದು ಅವರು ಅಂಥವರು ಈ ಬೇಳೆನ ಯೂಸ್ ಮಾಡೋದ್ರಿಂದ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಇದರಲ್ಲಿ ಪ್ರೋಟೀನ್ ಮತ್ತು ಕ್ಯಾಲೋರೀಸು ಕಡಿಮೆ ಇರೋದ್ರಿಂದ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರ್ತಾರಲ್ವ ಅಂಥವರು ಈ ಬೇಳೆನ ಯೂಸ್ ಮಾಡ್ಬೋದು. ಮಂಡಿ ನೋವೆಲ್ಲ ಇರುತ್ತಲ್ವ ಅವರು ಈ ಬೇಳೆನ ಯೂಸ್ ಮಾಡದೇ ಇರೋದೇ ಒಳ್ಳೆಯದು. ಯಾಕೆ ಅಂದರೆ ಈ ಬೇಳೆನಲ್ಲಿ ಪ್ಯೂರಿನ್ ಅಂಶ ಜಾಸ್ತಿ ಇರುತ್ತೆ.
ಏನು ಮಾಡುತ್ತಪ್ಪ ಅಂದರೆ ಯೂರಿಕ್ ಆಮ್ಲ ಮತ್ತು ಕೀಲು ನೋವನ್ನ ಜಾಸ್ತಿ ಮಾಡಿಬಿಡುತ್ತೆ. ಸೊ ಅದಕ್ಕೋಸ್ಕರ ಮಂಡಿ ನೋವೆಲ್ಲ ಇರುತ್ತಲ್ವ, ಅಂಥವ್ರು ಇದನ್ನು ಯೂಸ್ ಮಾಡದೇ ಇದ್ರೇ ಒಳ್ಳೆಯದು. ಯೂಸ್ ಮಾಡೋದು ಬೇಡ ಅಂತ ಅಲ್ಲ, ಜಾಸ್ತಿ ಯೂಸ್ ಮಾಡಬಾರ್ದು, ಯಾವಾಗಲಾದ್ರೂ ಒಂದೊಂದು ಸಲ ಯೂಸ್ ಮಾಡಬೇಕು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.